ನೋಡಿ ಫ್ರೆಂಡ್ಸ್, ಕೆಲವರಿಗೆ ದಾಳಿಂಬೆ ಹಣ್ಣನ್ನು ಕಟ್ ಮಾಡೋಕೆ ಗೊತ್ತಿರಲ್ಲ. ಇದ್ರ ಒಳಗಡೆ ಇರೋ ರಸ ಅರ್ಧ ಹಣ್ಣನ್ನು ವೇಸ್ಟ್ ಮಾಡ್ತಾರೆ. ಸೊ ಹೇಗೆ ಕಟ್ ಮಾಡೋದು ಅಂತ ನಾನು ಇಲ್ಲಿ ಸಿಂಪಲ್ ಆಗಿ ಒಂದು ಶಾರ್ಟ್ ವಿಡಿಯೋನ ಹೇಳ್ಕೊಡ್ತೀನಿ. ಆ ಕಡೆ ಈ ಕಡೆ ತೆಗ್ದಿದ್ದೀನಿ ತುದಿಗಳನ್ನ. ಇವಾಗ ಇಲ್ಲಿ ಇರೋದು ಕೆಲವರು ಹಿಂಗೆ ಕಟ್ ಮಾಡಿಬಿಡ್ತಾರೆ, ಹಿಂಗೆ ಕಟ್ ಮಾಡಿಬಿಡ್ತಾರೆ. ಸೊ ಹಂಗೆಲ್ಲ ಮಾಡಕ್ಕೆ ಹೋಗಬೇಡಿ. ಇಲ್ಲಿ ಈ ಥರ ಇಟ್ಕೊಂಡ್ರೆ 5 ಭಾಗ ಕಾಣಿಸುತ್ತೆ ಉಬ್ಬು ಥರ. ಸೊ ಅಲ್ಲಿ ಜಸ್ಟ್ ಟಾಕ ಥರ ಹಾಕೊಳ್ಳಿ. ಗ್ಯಾಪ್ ಇದೆಯಲ್ಲ ಮಧ್ಯ ಅಲ್ಲಿ. ಸೊ ದಾಳಿಂಬೆ ಹಣ್ಣಂತೂ ಎಲ್ಲರಿಗೂ ಒಳ್ಳೇದು. ಎಲ್ಲರ ಮನೇಲೂ ಆಲ್ಮೋಸ್ಟ್ ತಂದೆ ತರ್ತಾರೆ, ಕಟ್ ಮಾಡ್ತಾರೆ, ಆದರೆ ಹಣ್ಣನ್ನೇ ವೇಸ್ಟ್ ಮಾಡಿಬಿಡ್ತಾರೆ. ನೋಡಿ, ಜಸ್ಟ್ ಈ ಥರ ಮೇಲ್ಗಡೆ ಇದನ್ನು ತೆಗೆದ್ರೆ ಜಸ್ಟ್ ಈ ಥರ ಮಾಡಿ ಅಷ್ಟೇ. ನೋಡಿ, ಒಂಚೂರು ರಸನೂ ಬರಲಿಲ್ಲ, ಹಾಗೆ ಏನೂ ಆಗಲಿಲ್ಲ. ಇವಾಗ ನೀಟಾಗಿ ಬಿಡಿಸ್ಕೊಳ್ಳಿ. ನೋಡಿ ಎಷ್ಟು ಸಿಂಪಲ್ಲಾಗಿ ಬಂತು. ನೀವು ಟ್ರೈ ಮಾಡಿ ನೋಡಿ.